ಶ್ರೀಮತೇ ರಾಮಾನುಜಾಯ ನಮಃ. ಆಳ್ವಾರ್ ಪರಂಪದ ಉತ್ಸವ. ಮಕರ ಸಂಕ್ರಾಂತಿಯ ಹಿಂದಿನ ದಿನ ಮೇಲುಕೋಟೆಯಲ್ಲಿ ಪ್ರತಿ ವರ್ಷವೂ ನಡೆಯುವ ಉತ್ಸವ ಇದು. ನಮ್ಮ ಆಳ್ವಾರವರು ವೈಕುಂಠಕ್ಕೆ ಹೋಗಿ ದೇವರ ಪಾದದಲ್ಲಿ ಐಕ್ಯವಾಗಿ ದೇವರ ಇಚ್ಛೆಯಂತೆ ದಿವ್ಯ ರೂಪದಿಂದ ದೇವರ ವಿವಿಧ ಸೇವೆಗಳಿಗಾಗಿ ತಮ್ಮ ರೂಪವೊಂದನ್ನು ದೇವರ ಪಾದುಕೆ ಶಠಾರಿ ಎಂದು ವಹಿಸಿ ಎಲ್ಲ ಭಕ್ತರನ್ನು ತಮ್ಮ ಸ್ಪರ್ಶದಿಂದ ಪುನೀತರನ್ನಾಗಿ ಮಾಡುತ್ತಾರೆ. ಈ ದಿವಸ ಕುಠಾರೋತ್ಸವದ 10ನೇ ದಿನ, ಕೊನೆಯ ದಿನ. ಬೀದಿ ಉತ್ಸವದಲ್ಲಿ ದೇವರಿಗೆ ಪುಷ್ಪಧಾರಣೆ, ಫಲತಾಂಬೂಲ ಸಮರ್ಪಣೆ ವಗೈರೆ ಸೇವೆಗಳು ವೇದ ಮತ್ತು ದಿವ್ಯಪ್ರಬಂಧ ಎಂಬ ಉಭಯಗೋಷ್ಠಿಯ ಸಮೂಹದಿಂದ ನಡೆಯುತ್ತಿದ್ದವು. ಗೋಷ್ಠಿಯ ಕೆಲವರ ಜಗಳದಿಂದ ಇದನ್ನು ಶ್ರೀ ಪರಕಾಲ ಮಠದವರು ವಹಿಸಿಕೊಂಡು ನೆರವೇರಿಸುತ್ತಿದ್ದಾರೆ. ಕುಠಾರ ಮಂಟಪದಲ್ಲಿ ನಾಲ್ಕು ವೇದಗಳಿಗೂ ಅರುಳುಪ್ಪಾಡು ಎಂಬ ಆಹ್ವಾನವಾಗಿ ವೇದಪಾರಾಯಣ ಸಹಿತ ಮಂಟಪದ ಒಳಸುತ್ತಿನ ನಾಲ್ಕು ಮೂಲೆಗಳಲ್ಲೂ ತೆರೆ ಒಳಗೆ ಪೂಜೆ, ದೋಸೆ ನೈವೇದ್ಯವಾಗುವುದು. ಇದಾದ ಮೇಲೆ ವಿಶ್ವಕ್ಸೇನರಾದಿಯಾಗಿ ಆಳ್ವಾರ್ಗಳು, ಆಚಾರ್ಯರುಗಳು ದೇವರ ಸೇವೆಗೆ ದೇವರ ಎದುರು ಬಂದು ನಿಲ್ಲುತ್ತಾರೆ. ಮಂಟಪದ ನಾಲ್ಕು ದಿಕ್ಕಿನಲ್ಲೂ ಕೆಲ ಕೆಲ ಆಳ್ವಾರುಗಳು ಬಿಜಮಾಡಿಸಿ ದೇವರ ಆಹ್ವಾನ ಸ್ವೀಕರಿಸಿ ಶ್ರೀ ಶಠಾರಿ ಎಂಬ ದೇವರ ಪಾದುಕೆಗಳನ್ನು ಪಂಚಮುದ್ರಾಕ್ರಮದಲ್ಲಿ ಧರಿಸಿ ಪರಿವಟ್ಟ ವಸ್ತ್ರ ಮಾಲೆ ಸ್ವೀಕರಿಸಿ ತಮ್ಮ ತಮ್ಮ ಸ್ಥಾನಗಳಿಗೆ ಕುಠಾರ ಮಂಟಪದ ಒಳಗೆ ಭುಜ ಮಾಡಿಸುತ್ತಾರೆ. ಪೂರ್ವ ದಿಕ್ಕಿನಲ್ಲಿ ಅರಳುಪಾಡು ಸೇನಾನಾಥನ್, ಷಡಗೋಪನ್, ಕಲಿಯನ್ ಎಂದು ಮೂವರಿಗೆ ಶ್ರುತಿವಾದ್ಯ ಕಾಳೆಗಳು ಬಾಜಿಸಲಾಗುತ್ತದೆ. ಆಳ್ವಾರುಗಳಿಗೆ ಪರಿವಟ್ಟ ವಸ್ತ್ರ ಹೂಮಾಲೆಗಳು ಆಗುತ್ತವೆ. ಆದಮೇಲೆ ದಕ್ಷಿಣ ದಿಕ್ಕಿನಲ್ಲಿ ಪೊಯ್ಯಾಳ್ವಾರ್, ಪೊಯ್ಯಯಾರ್, ಪೂದತ್ತಾರ್, ಪೇಯಾರ್ ಮೂವರಿಗೂ ತಿರುಮಲಶೆಪ್ಪಿರಾನ್ಗೂ ಪಟ್ಟರ್ಬಿರಾನ್ಗೂ ನಡೆಯುತ್ತದೆ. ಪಶ್ಚಿಮ ದಿಕ್ಕಿನಲ್ಲಿ ಅರಳುಪಾಡು ಕುಲಶೇಖರ, ಅರಳುಪಾಡು ತೊಂಡರಡಿಪೊಡಿಗೂ, ಅರಳುಪಾಡು ತಿರುಪಾಣನ್, ಅರಳುಪಾಡು ಮಧುರಕವಿಗೂ ನಡೆಯುತ್ತದೆ. ಇಲ್ಲೇ ನಾಥಮುನಿ ತಿರುಕ್ಕಚ್ಚನಂಬಿಗೂ ನಡೆಯುತ್ತದೆ. ಉತ್ತರ ದಿಕ್ಕಿನಲ್ಲಿ ಅರಳುಪಾಡಿ ರಾಮಾನುಜನ್, ಅರಳುಪಾಡು ಕೂರನಾಥನ್ರವರೆಗೂ ಆಗುತ್ತದೆ. ಅನಂತರ ಎಲ್ ಶ್ರೀ ವೈಷ್ಣವರಿಗೆ ಮಾತ್ರ ಅರಳುಪಾಡಾಗಿ 10 ದಿವಸಗಳ ಪದ್ಧತಿಯಂತೆ ತಿರುವಾಯ್ಮೊಳಿಯ 10 ಶತಕದ ಮೊದಲ ಹಾಡನ್ನು ಹಾಡುವುದಕ್ಕೆ ಈ ಎಲ್ ಗೋಷ್ಠಿಗೆ ಮಾತ್ರ ಶ್ರೀ ಶಠಾರಿ ಶಿರಸ್ಸಿನಲ್ಲಿ ಅರ್ಚಕರು ಇಟ್ಟು ದೇವಾನುಗ್ರಹವನ್ನು ತಿಳಿಸುವರು. 10ನೇ ಶತಕದ ಮೊದಲನೇ ಪಾಶುರ ಎಂಬ ಹಾಡನ್ನು ಗೋಷ್ಠಿಯವರು 2 ಸಲ ಹಾಡುತ್ತಾರೆ. ಒಂದನೇ ಕೊಠಾರದಂತೆ 10 ದಿನವೂ ತಿರುವಾಯ್ಮೊಳಿಯ ಹಾಡು ಒಂದನ್ನು ಗೋಷ್ಠಿಯವರು ಹಾಡಿದ ಮೇಲೆ ದೇವರ ಆಹ್ವಾನವಾದ ಅರಳುಪಾಡನ್ನು ಅರ್ಚಕರು ಅರಳುಪಾಡು ವಿಣ್ಣಪ್ಪಂ ಶೈವಾರ್ ಎಂದು ಅರೆಯರಿಗೆ ಹೇಳುತ್ತಾರೆ. ಅರೆಯರು ಪೀಠ ಸಹಿತವಾಗಿರುವ ನಾಮ, ಶಂಖಚಕ್ರ, ಗಿಳಿ ಬಳ್ಳಿಗಳ ವರ್ಣರಂಜಿತ ಜರತಾರಿ ರೇಷ್ಮೆ ಕುಲಾವಿಯನ್ನು ಧರಿಸಿ ದೇವರಿಗೆ ಪೂರ್ವ ದಿಕ್ಕಿನಲ್ಲಿ ದಕ್ಷಿಣಕ್ಕೆ ಕಾಲು ನೀಡದಂತೆ ನಮಸ್ಕರಿಸಿ ಅರ್ಚಕರಿಂದ ಹೂಮಾಲೆ ಧಾರಣೆಯಾಗಿ ಎರಡು ಕಂಚಿನ ತಾಳಗಳನ್ನು ಝಣ್ ಝಣ್ ಎಂದು ಹೊಡೆಯುತ್ತಾ ದೇವರ ಎದುರಿಗೆ ತಮಿಳು ಹಾಡು ಹಾಡುತ್ತಾ ಹಿಂದು ಹಿಂದಕ್ಕೆ ನಡೆದು ಕೊಠಾರ ಅಂಗಳದಲ್ಲಿ ದೇವರು ನಾಲ್ಕು ದಿಕ್ಕಿನಲ್ಲೂ ಬರುತ್ತಿರಲು ಗಾನಸೇವೆ ಮಾಡಿ ಮತ್ತೆ ಮಾಲೆಯನ್ನು ಪಡೆದು ಧನ್ಯರಾಗುತ್ತಾರೆ. ಈ ಸಮಯದಲ್ಲಿ ಮೃದಂಗವನ್ನು ಪಕ್ಕವಾದ್ಯ ಅರೆಯರೆಯ ಹಾಡಿಗೆ ಬಾಜಿಸಲಾಗುತ್ತದೆ. ಮೃದಂಗದವನು ಪಕ್ಕವಾದ್ಯ ಅರೆಯರ ಹಾಡಿಗೆ ಬಾರಿಸುತ್ತಾನೆ. ಅವನಿಗೆ ಅರೆಯರ್ ವಿಣ್ಣಪ್ಪಂ ಶೈವಾರ್ ಬಿನ್ನಪಗಾರರು ತಮ್ಮ ಕತ್ತಿನಿಂದ ಒಂದು ಮಾಲೆ ತೆಗೆದು ಮೃದಂಗದ ವೈಷ್ಣವದಾಸನಿಗೆ ಹಾಕುವುದು ಪದ್ಧತಿ. ಈಗ ದಾಸ ಇಲ್ಲ, ನಾಪಿತರೊಬ್ಬರು ಮೃದಂಗ ಬಾರಿಸುತ್ತಾರೆ. ಇದಾದ ಮೇಲೆ ಸಂಗೀತ ಕನ್ನಡ ರಾಮಾಯಣವು ಲಕ್ಷ್ಮೀಶನ ಜೈಮಿನಿ ಭಾರತದಿಂದಲೂ ನರಹರಿಯ ತೊರವೆ ರಾಮಾಯಣದಿಂದಲೂ ಈಗ ಶ್ರೀ ಜಗ್ಗು ಮನೆತನದವರಿಂದ ನಡೆಯುತ್ತದೆ. ಒಂದು ಸುತ್ತು ದೇವರು ಬರುತ್ತಾರೆ. ಹಾಡುವವರು ಹಿಂದು ಹಿಂದಕ್ಕೆ ನಡೆಯುತ್ತಾ ಹಾಡುತ್ತಾರೆ. ಕೊನೆಯಲ್ಲಿ ಅವರಿಗೆ ಒಂದು ಹೂ ಮಾಲೆ ದೇವರು ಹಾಕಿಸುತ್ತಾರೆ. ಈ ಅನಂತರ ಒಂದು ಸುತ್ತು ವೀಣಾಗಾನವಾಗುತ್ತಿದ್ದು ಈಗ ನಿಂತು ಹೋಗಿದೆ. ಕೊನೆಯ ಅನೇಕ ಆರನೇ ಸುತ್ತು ವಿವಿಧ ವಾದ್ಯ ಕಹಳೆಗಳಿಂದ ಆಗಿ ದೇವರು ಮಂಟಪದ ಒಳಬಕ್ಕೆ ಬಿಜಮಾಡಿಸುವಾಗ ಎಲ್ಲ ವರ್ಗದ ಜನರು ನೆಲದಲ್ಲಿ ಮೈಯಿಟ್ಟು ದೀರ್ಘ ನಮಸ್ಕಾರ ಮಾಡಿ ಜಯಘೋಷ ಮಾಡುವರು. ಈ ಅನಂತರ ದೇವರಿಗೆ ದೋಸೆ, ಕಜ್ಜಾಯ ನೈವೇದ್ಯ ವಿನಿಯೋಗಗಳಾಗಿ ದೇವರು ಮಂಟಪದಿಂದ ದೇವಸ್ಥಾನಕ್ಕೆ ಬಿಜಮಾಡಿಸುವರು.
ದೇವಸ್ಥಾನದೊಳಗೆ ಜಲಪೀಠ ಎಂಬ ಸ್ಥಳದಲ್ಲಿ ದೇವರು ದಕ್ಷಿಣಾಭಿಮುಖವಾಗಿ ನಿಂತಾಗ ಅರೆಯರಿಗೆ ವಿಣ್ಣಪ್ಪಂ ಶೈವಾರರುಳುಪ್ಪಾಡು ಎಂದು ಅರ್ಚಕರು ಹೇಳುತ್ತಾರೆ. ಮಾಲೆಯಾಗಿ ಅರೆಯರು ಪದ್ಧತಿಯಂತೆ ಕುಲಾವಿ ಹಾಕಿಕೊಂಡು ದೇವರಿಗೆ ದೀರ್ಘದಂಡ ಪ್ರಣಾಮ ಮಾಡಿ ತಾಳ ಹಿಡಿದು ಹಾಡುತ್ತಾ ಹಿಂದೆ ಹಿಂದಕ್ಕೆ ನಡೆಯುತ್ತಾರೆ. ಪಡಿಯೇತ್ತ ಮೆಟ್ಟಲ ಬಳಿ ದೇವರಿಗೆ ತಾಂಬೂಲ ಸಮರ್ಪಣೆಯಾಗಿ ಅರೆಯರಿಗೆ ಮಾಲೆಯಾಗಿ ಮೃದಂಗದವನಿಗೆ ಹೂ ಕೊಟ್ಟ ಮೇಲೆ ದೇವರು ಲಾಲಿಗತಿಯಿಂದ ಮೆಟ್ಟಲು ಏರುತ್ತಾರೆ. ಏರುವ ಹಾಡನ್ನು ಅರೆಯರು ಹಾಡಿ ಜಯಂಕಿಣ, ತೋಂ ತೋಂ ಮೊದಲಾಗಿ ವಿವಿಧ ತಾಳಗಳನ್ನು ಹಾಡುತ್ತಾ ಹಾಕುತ್ತಾ ಹಿಂದೆ ಹಿಂದಕ್ಕೆ ನಡೆದು ಚಿನ್ನದ ಬಾಗಿಲೊಳಗೆ ದೇವರು ಬಂದಾಗ ರಾಜ ಒಡೆಯರ ಕಂಬದ ಬಳಿ ನಿಲ್ಲುತ್ತಾರೆ. ದೇವರಿಗೆ ತಾಂಬೂಲ ಆರತಿಯಾಗಿ ದೇವರನ್ನು ಬಿಜಮಾಡಿಸುವ ಶ್ರೀಪಾದದವರಿಗೆ ತಾಂಬೂಲ ಕೊಡುವ ಮೊದಲು ಅರೆಯರಿಗೆ ತಾಂಬೂಲ ಮಾಲೆ ಸಹ ಕೊಟ್ಟು ದೇವರು ಲಾಲಿಗತಿಯಲ್ಲಿ ಮುಂದುವರೆಯುತ್ತಾರೆ. ಅರೆಯರು ಹಿಂದಿನಂತೆ ಮತ್ತೊಂದು ಪಡಿಯೇತ್ತ ಹಾಡನ್ನು ರಾಗಸಹಿತ ತಾಳಸಹಿತ ಹಾಡುತ್ತಾ ಹಿಂದೆ ಹಿಂದೆ ಸರಿದು ಒಂದು ಕಂಬದ ಬಳಿ ನಿಲ್ಲುತ್ತಾರೆ. ಜೇಂಕಿನ ತಾಳ ಹಾಕುತ್ತಾರೆ. ಮೃದಂಗದವನು ಮೃದಂಗವನ್ನು ತಾಳಕ್ಕೆ ತಕ್ಕಂತೆ ಬಾರಿಸುತ್ತಾ ಇರುತ್ತಾನೆ. ದೇವರು ಗರ್ಭಗೃಹದ ಮುಂದೆ ಆಸ್ಥಾನಕ್ಕೆ ಬಿಜಮಾಡಿಸಿದ ಮೇಲೆ ಅರೆಯರು ಮೃದಂಗದವನಿಗೆ ಮಾಲೆ ಹಾಕುವುದು ಪದ್ಧತಿ. ಈ ಅನಂತರ ಇಬ್ಬರು ದೀವಿಟಿಗೆಯವರು ದೇವರಿಗೆ ದೀವಿಟಿಗೆ ಸೇವೆ ಮಾಡುವರು. ತೆರೆ ಕಟ್ಟಿದ ಮೇಲೆ ಚಿನ್ನದ ಬಾಗಿಲು ಕದ ಮುಚ್ಚಿ ಒಳಗೆ ಒಂದು ಅಧ್ಯಯನೋತ್ಸವ ಮಂಟಪದಲ್ಲಿ ದೇವರು ಆಳ್ವಾರ್ ಆಚಾರ್ಯರ ಸಹಿತ ಸಭಾ ರೀತಿಯಲ್ಲಿ ವಿರಾಜಿಸುತ್ತಾರೆ. ಅನಂತರ ಆರಾಧನೆ, ಮಂತ್ರಪುಷ್ಪ, ಅಷ್ಟೋತ್ತರ ಆಗಿ ಎಲ್ ಶ್ರೀ ವೈಷ್ಣವರಿಗೆ ಅರಳುಪಾಡು, ಎಲ್ ಶ್ರೀ ವೈಷ್ಣವಾಳ್ ಎಂದು ಅರ್ಚಕರು ಆಹ್ವಾನ ಮಾಡುತ್ತಾರೆ. ಇದು ದೇವರು ಕೊಡುವ ಆಹ್ವಾನ. ಗೋಷ್ಠಿಯಲ್ಲಿ ಹಿರಿಯರು ನಾಯಂತೇನ್ ನಾಯಂತೇನ್ ಎಂದು ಎರಡು ಸಲ ಹೇಳಿ ಶ್ರೀಶೈಲೇಶದಯಾಪಾತ್ರಂ ಪದ್ಯದಿಂದ ಆರಂಭಿಸಿ ಆ ದಿವಸದ ದಿವ್ಯ ಪ್ರಬಂಧ ಹಾಡುತ್ತಾರೆ.
ಈ ರೀತಿ ಆಗುವ ಚಲುವರಾಯಸ್ವಾಮಿಯ ಆರಾಧನೆಗೆ ಮುಂಚೆ ತಿರುನಾರಾಯಣನಿಗೂ ಅಮ್ಮನ ಗುಡಿಯಲ್ಲಿ ಅವರಿಗೂ ಸಹಸ್ರನಾಮ, ಅಷ್ಟೋತ್ತರ, ಅರ್ಚನೆ, ಆರಾಧನೆ ಮುಗಿದಿರುತ್ತದೆ. ದಿವ್ಯಗಾನದ ಯದುಕುಲ ಕಾಂಬೋಧಿ ರಾಗದಲ್ಲಿ ಎಲ್ ಶ್ರೀ ವೈಷ್ಣವರು ತಿರುವಾಯಿಮೊഴിಯ 10ನೇ ಶತಕವನ್ನು ದಿವ್ಯವಾಗಿ ಗಂಭೀರವಾಗಿ ಎರಡು ವರಸೆ ಮಾಡಿಕೊಂಡು ಹಾಡುತ್ತಾರೆ. ಈ ಸಮಯದಲ್ಲಿ ಅರ್ಚಕರು ಅಧ್ಯಯನೋತ್ಸವದ ಯಾಗಶಾಲಾ ಹೋಮ, ಎಲ್ಲ ಗುಡಿಗಳಲ್ಲೂ ನೈವೇದ್ಯ, ಬಲಿಪ್ರದಾನ ಸಹ ನೆರವೇರಿಸಿರುತ್ತಾರೆ. ಈ ಅನಂತರ ದಿವ್ಯ ಪ್ರಬಂಧಗೋಷ್ಠಿಯವರೆಲ್ಲರೂ ರಾಮಾನುಜಾಚಾರ್ಯರ ಗುಡಿಗೆ ಬರುತ್ತಾರೆ. ಅಲ್ಲಿ ದೊಡ್ಡ ಕುಕ್ಕೆಯಲ್ಲಿ ಹೇರಳವಾಗಿ ತುಂಬಿದ ತುಳಸಿಯನ್ನು ಪರಿಚಾರಕರು ತಲೆಯ ಮೇಲೆ ಹೊತ್ತುಕೊಂಡು ದೇವಾಲಯದ ಒಳಪ್ರಾಕಾರದಲ್ಲಿ ವಾದ್ಯ ಸಹಿತ ಮೆರವಣಿಗೆಯಾಗಿ ಬರುವಾಗ ಮುಂದುಗಡೆ ಎಲ್ ಶ್ರೀ ವೈಷ್ಣವರು ಪರಾಂಕುಶಾಷ್ಟಕ ಹೇಳುತ್ತಾ ಬರುವ ಪದ್ಧತಿ ಇತ್ತು. ತುಳಸಿಯು ದೇವರ ಸಮೀಪಕ್ಕೆ ತಂದಿರಿಸಿದ ಮೇಲೆ ದೊಡ್ಡ ಆರತಿಯಾಗಿ ನಮ್ಮಾಳ್ವಾರ ವಿಗ್ರಹವನ್ನು ಸನ್ನಿಧಿ ಪರಿಚಾರಕರು ಇಬ್ಬರು ಕೈಯಲ್ಲಿ ಹಿಡಿದು ಮೆರವಣಿಗೆಯಾಗಿ ದೇವರ ಬಳಿಯಿಂದ ಚಿನ್ನದ ಬಾಗಿಲ ಬಳಿ ಬಂದು ಹಿಂತಿರುಗಿ ನಡೆದು ದೇವರ ಪಾದಕ್ಕೆ ಆಳ್ವಾರನ್ನು ಒಪ್ಪಿಸುತ್ತಾರೆ. ಈ ಸಮಯದಲ್ಲಿ ತಿರುವಾಯಿಮೊಳಿಯ ಕೊನೆಯ 20 ಹಾಡುಗಳನ್ನು ಹಾಡಲಾಗುವುದು. ಅನಂತರ ನಮ್ಮಾಳ್ವಾರ ಬಗ್ಗೆ ಮಧುರಕವಿ ಆಳ್ವಾರ ಹಾಡಿದ ಕಣ್ಣಿನುಣ್ ಹಾಡಿನ ದಶಕವನ್ನು ಹಾಡಲಾಗುವುದು. ಅನಂತರ ಅರೆಯರು ಹಿಂದಿನಂತೆ ಕುಲಾವಿ ತಾಳ ಸಹಿತ ಆಳ್ವಾರ 3 ವಾಳಿತ್ರನಾಮ ಹಾಡುಗಳನ್ನು, 2 ಮಂಗಳ ಪಾಶುರಗಳನ್ನು ಅಷ್ಟತಾಳದ ಸಹಿತ ವಿವಿಧ ರಾಗಗಳಲ್ಲಿ ಹಾಡುವರು. ಈ ಹಾಡುಗಳು ಆಗುವಾಗ ಅರ್ಚಕರು ತುಳಸಿಯಿಂದ ಆಳ್ವಾರನ್ನು ದೇವರ ಪಾದದಲ್ಲಿ ಮುಖಮಡಿಯಾಗಿ ಇರಿಸಿ ಮುಚ್ಚಿರುತ್ತಾರೆ. ಮಂಗಳ ಆದ ಮೇಲೆ ಶಾತ್ತುಮರೆಗೆ ಮುಂಚೆ ಆಳ್ವಾರನ್ನು ಎತ್ತಿ ಅವರ ಸ್ಥಾನದಲ್ಲಿ ಕೂರಿಸುತ್ತಾರೆ. ಘನ ರೀತಿಯಲ್ಲಿ ಶಾತ್ತುಮರೈ ಪಲ್ಲಾಂಡು ತೊಡಗಿ ಆಗುತ್ತದೆ. ಅರೆಯರು ಪಲ್ಲಾಂಡು ಹಾಡು ಆರಂಭಿಸಿ 24 ತಾಳ ಹಾಕಿ ಮುಗಿಸುವರು.
ಈ ನಂತರ ಗೋಷ್ಠಿಗೆ ಶ್ರೀ ಶಠಾರಿ ತೀರ್ಥ ತುಳಸಿ ವಿನಿಯೋಗವಾಗಿ ಹೊರಗಡೆ ಪರಕಾಲ ಮಠದ ಸೇವಾರ್ಥ ಹುಳಿಯನ್ನ ವಿನಿಯೋಗವಾಗುವುದು. ಆಳ್ವಾರಿಗೆ ಪರಕಾಲ ಮಠದವರು ಪಂಚದೀವಿಟಿಗೆ ಎರಡನ್ನು ತುಪ್ಪ ಹಾಕಿ ಬೆಳಗಿಸುತ್ತಾರೆ. ಬೆಳ್ಳಿ ಛತ್ರಿ ಚಾಮರಗಳನ್ನು ಭಕ್ತರು ಸ್ಥಾನೀಕರು ಆಳ್ವಾರು ಬಿಜ ಮಾಡಿಸುವಾಗ ಹಾಕುತ್ತಾರೆ. ಹೀಗೆ ಆಳ್ವಾರ್ ಪರಮಪದ ಉತ್ಸವ 10ನೇ ದಿನ ಕೊಠಾರವು ಪೂರ್ಣವಾಗುತ್ತದೆ. ಶ್ರೀಮತೇ ರಾಮಾನುಜಾಯ ನಮಃ.